ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಬಗ್ಗೆ ಮಾತಾಡೋಕ್ಕೆ ಆಯ್ತಾ? ಇದು ಹಿಂದೆನೆ ನಾನು ಬಹಳಷ್ಟು ಕಡೆ ಜನರಿಗೆ ಹೇಳಿದ್ದೀನಿ.
ಇಲ್ಲ ಮೆಹ್ತಾ ಸರ್,
ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ, ನಿಮ್ಮ ಕ್ವಶನ್ಗೆ ನಾನು ಉತ್ತರ ಕೊಟ್ಬಿಡ್ತೀನಿ. ಇದು ನಮ್ಮ ಸಿನಿಮಾದು ಗ್ರಾಫಿಕ್ಸ್ ಕೆಲಸದ ಮೇಲೆ ನಾನು FIR ಮಾಡಿಸಿದ್ದೆ. ಅವ್ರನ್ನ ಕರ್ಕೊಂಡ್ಬಂದು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ವಿಚಾರ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಡಿಲೇ ಆಗಕ್ಕೂ ಅದು ಒಂದು ಕಾರಣ ನಮ್ಮ ಸಿನಿಮಾಗೆ, ಯಾಕಂದ್ರೆ ಅವರು ಇನ್ ಟೈಮ್ ನಮಗೆ ಕೆಲಸ ಮಾಡದೆ ಹೋಗಿದ್ರು. ಸೊ ಹಂಗಾಗಿ ಅದರಿಂದ ನಮಗೆ ಒಂದು 6 ತಿಂಗಳು ಲೇಟ್ ಆಯಿತು ಸಿನಿಮಾ.
ಇಲ್ಲ, ನೀವು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನಿರ್ದೇಶಕರ ಮಧ್ಯೆ ಒಂದ್ ಸ್ವಲ್ಪ ಮನಸ್ತಾಪ ಉಂಟಾಗಿತ್ತು.
ಸರ್, ಈಗ ಇದನ್ನೆಲ್ಲ ಮೊನ್ನೆ ಕೂಡ ನನಗೆ ಯಾರೋ ಫೋನ್ ಮಾಡಿ ಹೇಳಿದ್ರು. ನಾನು ಇಂಡಿಯಾಗೆ ಬಂದಿದ್ದು ನಿನ್ನೆ, ನಾನು ಇನ್ನೂ ಅದ್ರ ಬಗ್ಗೆ ಏನೂ ನನಗೆ ತಿಳಿದಿಲ್ಲ ಆಯ್ತಾ? ಸೊ ಅದಕ್ಕೆ ಇನ್ನೊಂದ್ಸಲಿ ನಾನು ಅದಕ್ಕೆ ಕೂಲಂಕುಷವಾಗಿ ನಿಮ್ಮ ಜೊತೆನೇ ಹಂಚ್ಕೊಬೇಕು, ಅದನ್ನ ಹಂಚ್ಕೊಂತೀನಿ.
ಅಲ್ಲ ಅಂತ ಹೇಳಿ.
ಇಲ್ಲ ಇಲ್ಲ sir,
No, it's not that.
S
ಈಗ ನೀವು ಎಲ್ಲರನ್ನು ಕರೆದು ಹೇಳಿಲ್ಲ. ಮೊನ್ನೆ ಅರ್ಜುನ್ ಯಾರಿಗೋ ಕೆಲವರಿಗೆ ಕರೆದು ಏನೋ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅವರೇನೋ ಲಂಚ ತಗೊಂಡಿದ್ದರ ಬಗ್ಗೆ ಏನೋ ಮಾತಾಡಿ, ಅವ್ರು ಈಗ ಅದನ್ನು ಹೇಳ್ಬೇಕು ನಮ್ಗೆ, ಎಷ್ಟು ತಗೊಂಡ್ರು ತಗೊಂಡಿಲ್ಲ, ಕೇಸು ಈ ಥರದನ್ನು ನಾವು ಅದನ್ನು ಹೇಳಬೇಕು. ಮಾರ್ಟಿನು ಒಳ್ಳೇದಾಗಲಿ, ನೀವು ನಿರ್ಮಾಪಕರಾಗಿ ಅದನ್ನು ಗೆಲ್ಲಿ ಅಂತ ಅನ್ನೋದು ಅದು ಬೇರೆ. ಆದರೆ ಇವತ್ತು ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇದೆಯಲ್ಲ, ಏನೇನಾಗ್ತಾ ಇದೆ ಅನ್ನೋದರ ಹಿನ್ನೆಲೆಯಲ್ಲೂ ಕೂಡ ಮಾರ್ಟಿನನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ.
ಸರ್, ತುಂಬ ಕನ್ಫ್ಯೂಷನ್ಸ್ ಇದೆ ಸರ್. ನೆಗೆಟಿವ್ ವಿಚಾರಗಳಿಂದನೇ ಜಾಸ್ತಿ ಸುದ್ದಿ ಆಗ್ತಿದೆ. ಅದನ್ನೆಲ್ಲ ಒಂದು ಕ್ಲಿಯರ್ ಮಾಡೋ ವೇದಿಕೆ ಅದಕ್ಕೆ.
ಕ್ಲಿಯರ್ ಮಾಡಿ, ಯಾಕಂದರೆ this first press conference, ನೀವು ಮೊತ್ತ ಮೊದಲ ಪತ್ರಿಕಾಗೋಷ್ಠಿ ಕರೀತಾ ಇರೋದು. ಅರ್ಜುನ್ಗೆ ಹಿಂದೆನೂ ಅನುಭವಗಳಿದ್ದಾವೆ, ಈ ತಡ ಆಗುವುದು, ತಡ ಆದಮೇಲೆ ಏನೇನಾಗಿದೆ ಅಂತ
ಮೂರನೇದು ಎರಡನೇದು ಮೊಟ್ಟ ಮೊದಲು.
ಇಲ್ಲ, ಬೇಕಷ್ಟು ಆಗಿದೆ.
ನಮ್ಗೆ ನಮ್ಮ ಥರದವ್ರಿಗೆ ಆದರೆ ಗೊತ್ತಿರುತ್ತೆ, ಈ ಹೊಸ ಹುಡುಗರಿಗೆ ಗೊತ್ತಿಲ್ಲದೆ ಇರ್ಬೋದು. ಅರ್ಜುನ್ ಹಿಂದೆ ಒಂದು ಸಿನಿಮಾ ಮಾಡಿದಾಗ ಏನಾಗಿದೆ ಅಂತಂದ್ರೆ ನಮಗೆಲ್ಲ ಗೊತ್ತಿದೆ. ಅವರು ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಬೇಕಾಗಿಲ್ಲ ನಮಗೆ, ಆಯಿತಾ? ಹಾಗಾಗಿ ಅದು ಅವುಗಳನ್ನೆಲ್ಲ ಹೇಳಬೇಕು. ಈಗ ನಾವು ಓದಿದ್ದೋ ಇನ್ನೊಂದು ಅದರಲ್ಲಿ ಎಷ್ಟು ಸತ್ಯ ಇದೆ ಗೊತ್ತಿಲ್ಲ, ಫೇಕ್ ನ್ಯೂಸ್ಗಳೆಷ್ಟು ಗೊತ್ತಿಲ್ಲ. ಯಾಕಂದರೆ ಇವತ್ತು ಬರೀ ಆ ಥರದ ಸುದ್ದಿಗಳಿಗೆ ಅಷ್ಟೇ ಇದಾಗ್ತಾ ಇರುವಂಥದ್ದು. ಧ್ರುವ ಮತ್ತು ನಿರ್ಮಾಪಕರಿಬ್ಬರು ಈ ಸಿನಿಮಾಕ್ಕಾಗಿ ಅವರು ಇದು ಮಾಡಿದ್ದಾರೆ ಅಂತ. ಧ್ರುವ ಕಮಿಟ್ ಮಾಡಿದ ಸಿನಿಮಾಗಳು ಇನ್ನೂ ಇವೆ ನನಗೆ ಗೊತ್ತಿರೋ. ನಾನು ಬರ್ತಾನೆ ಒಬ್ಬರು ಪ್ರೊಡ್ಯೂಸರ್ ಹತ್ರ ಮಾತಾಡಿ 5 ವರ್ಷ ಆಯ್ತು ಸರ್ ಮಾತಾಡಿ ಅಂತಂದರು. ನಾನು ಹೆಸರುಗಳು ಹೇಳಲ್ಲ, ಯಾಕಂದರೆ ಧ್ರುವ ಈ ಸಿನಿಮಾ ಮುಗಿಸದೆ ಹೋಗೋಕ್ಕಾಗಲ್ಲ ಪಾಪ, ಆಯಿತಾ? ಹಾಗಾಗಿ ಅದನ್ನು ಡಿಟೇಲಾಗಿ ಹೇಳಬೇಕು. ಹೇಳಿ ಸರ್.
ಅಲ್ಲ, ಈಗೇನು ಪ್ರಶ್ನೆ?
ಪ್ರಶ್ನೆ ಅದು ಏನೇನು ಅಂತ ಅಂದ್ಬಿಟ್ಟು ನೀವು ಒಬ್ಬೊಬ್ಬರಿಗೆ ಕರೆದು ಹೇಳೋ ಬದಲು ಎಲ್ಲ
ಹಾ ಸರ್, ಸಿನಿಮಾಗಳು ಕೂಡ ನನಗೆ ಅಂತವೇ ಇರೋದು. ಒಬ್ಬರ ಜೊತೆನೂ ನಾನು ಕಾಂಟ್ರವರ್ಸಿನಲ್ಲಿ ಇಲ್ಲ. ಹಿಂದಿನ ಸಿನಿಮಾಗಳಲ್ಲೂ ಅಂತೂ ಇಲ್ಲಿವರೆಗೂ ನನ್ನ ಟ್ರ್ಯಾಕ್ ರೆಕಾರ್ಡ್ ನೋಡಿ ಆಯ್ತಾ ಸರ್, ಇದರಲ್ಲೂ ಇಲ್ಲ. ಇದು ನಿಮಗೆ ಏನು ಮೇಲ್ನೋಟಕ್ಕೆ ಇದು ನಡೆದಿದೆ, ಅದು ಅಚಾತುರ್ಯವಾಗಿ ಏನೋ ಒಂದು ಆಗಿರಬಹುದು, ಬಟ್ ಆ ಥರದ್ದು ಅಂತ ಒಂದು ಯಾವುದೇ ಒಂದು ಸೀರಿಯಸ್ ಮ್ಯಾಟರ್ ಇದರಲ್ಲಿ ಇಲ್ಲ.
ಇಲ್ಲ ಮೆಹ್ತಾ ಸರ್, ಯಾಕೆಂದ್ರೆ ಇಂಡಸ್ಟ್ರಿಯಲ್ಲಿ ದೊಡ್ಡ ನಿರ್ಮಾಪಕರು ನೀವು, ನಿಮ್ಮಂತ ದೊಡ್ಡ ನಿರ್ಮಾಪಕರಿಗೆ ಈ ತರ ಮೋಸ ಆಗುತ್ತೆ ಅಂದ್ರೆ ಅದ್ ಹೇಗ್ ಸಾಧ್ಯ ಅಂತ.
ಸರ್, ಈಗ ಒಂದು ಕಂಪನಿ ನಾನು ಟ್ರಸ್ಟ್ ಮಾಡಿ ಕೊಟ್ಟಾಗ ಅವರು ಅರ್ಧ ಕೆಲಸ ಮಾಡಿ ಬಿಟ್ಟು ಹೋದಾಗ ಯಾರೋ ಇವಾಗ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ, ಮಾಡಿದ್ದಿದ್ರೆ ಅದು ಕೊಡ್ತಾ ಇರ್ಲಿಲ್ಲ ಅಲ್ವಾ? ಸೊ ಇವತ್ತಿನ ದಿನ ಅದು ಆಕ್ಸಿಡೆಂಟ್ ಅನ್ಕೊಳ್ಳಿ, ಒಂದ್ ದಾರಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಿರುತ್ತೆ ನಾವು ರೈಟ್ ರೂಟ್ ಅಲ್ಲಿ ಹೋಗ್ತಾ ಇದೀವಿ ಅನ್ಕೊಂಡೆ ಹೋಗ್ತೀವಿ. ಸಡನ್ ಆಗಿ ಏನಾರು ಅಡ್ಡ ಬಂದು ಹೊಡೆದ್ರೆ ಏನು, it is the experience. ಇಲ್ಲಿ ಏನು ಕೆಲಸ ಮಾಡಲ್ಲ ಸರ್.
ಸರ್,
ಟೈಮು ಲಕ್ಕು ಒಂದೊಂದ್ಸಲಿ ಬ್ಯಾಡ್ ಲಕ್ ಅನ್ನೋದು ಇರುತ್ತೆ
ಕನ್ಸರ್ನ್ is ನಿಮ್ ಪರವಾಗಿ. ಯಾಕೆಂದ್ರೆ ನಿಮ್ಮಂತ ದೊಡ್ಡ, ಅಂದ್ರೆ ಒಳ್ಳೊಳ್ಳೆ, ನೀವೇನು ನಿನ್ನೆ ಮೊನ್ನೆ ಬಂದಿರೋ ನಿರ್ಮಾಪಕರಲ್ಲ, ಇಂಡಸ್ಟ್ರಿಯಲ್ಲಿ ನಿಮ್ದೇ ಆದ ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿರುವಂತ ನಿರ್ಮಾಪಕರಿಗೆ ಹಿಂಗಾಗ್ಬಿಟ್ರೆ ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ ಅನ್ನೋದೊಂದು ಇದು.
ಸರ್. ಇದು ಬೇರೆಯವ್ರಿಗೆ ಇವಾಗ I opener ಆಗುತ್ತೆ ಅಲ್ವಾ? ಸೊ ಈಗ ನನ್ನ ಕಡೆಯಿಂದ ನಾನು ಇಷ್ಟು ಹೇಳಬಲ್ಲೆ, ನೋಡ್ಕೊಂಡು ವ್ಯವಹರಿಸಬೇಕು ಅನ್ನೋದು ಬರುತ್ತೆ ಸರ್.
Thank you.
Dhruva sir, ಈಗ ಹೇಗಾಗಿದೆ ಅಂತ.
ಹೊರಟೋಗ್ತಾರೆ. ಡಿಸೆಂಬರ್ ಇಂದ ನಮ್ದು ಮಾರ್ಚಲ್ಲಿ ರಿಲೀಸ್ ಇರುತ್ತೆ. ಮಾರ್ಚಲ್ಲಿ ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ, ಅವರು ನಮಗೆ ಡೆಲಿವರ್ ಮಾಡಲ್ಲ. ಹಂಗಾಗಿ ನಮಗೆ ಬೇರೆ ಕಂಪ್ನಿಗಳು ಇವಾಗ 16 ಕಂಪ್ನಿ ಕೆಲಸ ಮಾಡ್ತಾ ಇದೆ, ಆಯ್ತಾ? ಅದರಿಂದ ನಮ್ ರಿಲೀಸ್ ಡೇಟ್ ಅಕ್ಟೋಬರ್ಗೆ ಹಾಕೊಂಡಿದ್ದು. ಇದು ಕ್ಲಾರಿಟಿ. ನಮ್ ರಿಲೀಸ್ ಡೇಟ್ಗೆ ಬರ್ತೀವಿ. ಅದ್ರಲ್ಲಿ ದಸರಾ ಅಕ್ಟೋಬರ್ 11ಕ್ಕೆ ನಮ್ ರಿಲೀಸು. ಅದಕ್ಕೇನು ತೊಂದರೆ ಇಲ್ಲ. ಎಲ್ಲ ಕೆಲಸಗಳು ಸಾಗ್ತಾ ಇದೆ, ಯಾವ ಅಡಚಣೆ ತೊಂದರೆ ಅದಕ್ಕಿಲ್ಲ. CG ಕೆಲಸಗಳು ಸಂಪೂರ್ಣವಾಗಿ ಕಂಪ್ಲೀಟ್ಲಿ ಅಂಡರ್ ಕಂಟ್ರೋಲ್ ಅಲ್ಲಿ ದಿನ ಸೂಪರ್ವೈಸ್ ಆಗ್ತಾ ಇದೆ. ಆಮೇಲೆ ಒಳ್ಳೊಳ್ಳೆ ಕಂಪನಿ ಮಾಡ್ತಾ ಇದೆ. ಅರ್ಜುನ್.